ನಮಸ್ಕಾರ.
ನಮಸ್ಕಾರ ಅಕ್ಕ, ಇವತ್ತೇನ್ ಹೇಳ್ತಾ ಇದೀಯಾ?
ಹಳೆಯ ಸಂಚಿಕೆಯಲ್ಲಿ ನಾವು ಲಂಕಿಣಿಯ ವಧೆಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ಆ ಮನೆಯಲ್ಲಿ ಯಾರಿರ್ತಾರೆ, ರಾಮ ಭಜನೆಯನ್ನ ಯಾರು ಮಾಡ್ತಾ ಇದ್ದಾರೆ ಮತ್ತು ಸೀತಾದೇವಿ ಎಲ್ಲಿರ್ತಾಳೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ನಾನು ಹಳೆಯ ಸಂಚಿಕೆಯಲ್ಲಿ ಹೇಳಿರೋ ಹಾಗೆ ಒಂದು ಮನೆಯ ಮುಂದೆ ತುಳಸಿ ಬೃಂದಾವನ ಇರತ್ತೆ. ಆ ಮನೆಯ ಒಳಗಿಂದ ಯಾರೋ ಒಬ್ಬ ರಾಮ ಭಜನೆಯನ್ನ ಹಾಡ್ತಾ ಇರ್ತಾನೆ ಅಂತ. ಇದನ್ನ ಕೇಳಿದ ಹನುಮಂತನಿಗೆ ತುಂಬಾ ಆಶ್ಚರ್ಯ ಆಗತ್ತೆ. ಈ ರಾಕ್ಷಸರ ಲೋಕದಲ್ಲಿ ಯಾರು ರಾಮ ಭಜನೆಯನ್ನ ಮಾಡ್ತಾ ಇದ್ದಾರೆ? ಮನೆ ಮುಂದೆ ಬೃಂದಾವನ ಇದೆ, ಆ ಬೃಂದಾವನ ಆ ಬೃಂದಾವನಕ್ಕೆ ಪೂಜೆ ಮಾಡಿದ್ದಾರೆ, ಇವ್ರು ಯಾರು ಅಂತ ನೋಡೋದಕ್ಕೆ ಅಂತ ಹತ್ರಕ್ಕೆ ಹೋಗ್ತಾನೆ.
ಅಕ್ಕ, ಆ ಮನೆ ಒಳಗಡೆ ಯಾರಿರ್ತಾರೆ?
ಆ ಮನೆ ಒಳಗೆ ಒಬ್ಬ ಕೂತ್ಕೊಂಡಿರ್ತಾನೆ. ಅವನು ರಾಜನ ತರ ಬಟ್ಟೆಯನ್ನ ಧರಿಸಿರ್ತಾನೆ. ಅವನೇ ವಿಭೀಷಣ, ರಾವಣನ ತಮ್ಮ ಅವನು ವಿಭೀಷಣ. ರಾವಣ ಎಷ್ಟೇ ಕ್ರೂರಿ ಆಗಿದ್ರೂ ವಿಭೀಷಣ ಅಷ್ಟೇ ಧರ್ಮವನ್ನ ಪಾಲಿಸ್ತಾ ಇರ್ತಾನೆ, ಅಷ್ಟೇ ಧರ್ಮವಂತನಾಗಿರ್ತಾನೆ. ರಾವಣ ಯಾವಾಗ ಸೀತಾದೇವಿಯನ್ನ ಅಪಹರಣ ಮಾಡಿಕೊಂಡು ಬಂದಾಗ ವಿಭೀಷಣ ಅವತ್ತಿಂದ ರಾವಣನ ರಾವಣನನ್ನ ಖಂಡಿಸ್ತಾ ಇರ್ತಾನೆ. ಅಂತ ಮನೆಯ ಹತ್ರಕ್ಕೆ ಹೋಗಿ ಅಲ್ಲೇ ಕೇಳ್ತಾ ಕೇಳ್ತಾ ಅಲ್ಲೇ ನಿಂತ್ಕೊಂತಾನೆ. ಆಗ ಅಲ್ಲಿ ವಿಭೀಷಣ ಬಂದು ನೋಡ್ತಾನೆ, ಯಾರಿದು ಕೋತಿ ಅಂತ ಅನ್ಕೊಂಡು ಬಂದು ಹೇಳ್ತಾನೆ, ಈ ಕೋತಿ ನೀ ಯಾರು ಅಂತ ಕೇಳ್ತಾನೆ. ಆಗ ಹನುಮಂತ ಹೇಳ್ತಾನೆ, ನಾನು ಹನುಮಂತ, ಶ್ರೀರಾಮಚಂದ್ರನ ಬಂಟ, ನೀನ್ ಯಾರು, ನೀನ್ ಯಾಕೆ ರಾಮ ಭಜನೆಯನ್ನ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಆಗ ವಿಭೀಷಣ ಹೇಳ್ತಾನೆ, ಹನುಮಂತ ನಾನು ವಿಭೀಷಣ, ರಾವಣನ ತಮ್ಮ ಅಂತ ಅವನ ಬಗ್ಗೆ ಎಲ್ಲ ಹೇಳ್ಕೊಂತಾನೆ. ಅಂತ ಹೇಳ್ತಾನೆ, ರಾವಣ ಇಲ್ಲಿಗೆ ಸೀತಾದೇವಿಯನ್ನ ಅಪಹರಣ ಮಾಡಿಕೊಂಡು ತಂದಿದಾನಲ್ವಾ, ಸೀತಾದೇವಿ ಎಲ್ಲಿದ್ದಾಳೆ ಅಂತ ನಿಂಗೆ ಗೊತ್ತಾ ಅಂತ ಕೇಳ್ತಾನೆ. ಆಗ ವಿಭೀಷಣ ಹೇಳ್ತಾನೆ, ನಂಗೆ ಗೊತ್ತಿದೆ, ಸೀತಾದೇವಿಯನ್ನ ರಾವಣ ಅಶೋಕವನದಲ್ಲಿ ಇಟ್ಟಿದ್ದಾನೆ ಅಂತ. ಹನುಮಂತ ವಿಭೀಷಣನಿಗೆ ಆಯ್ತು ಅಂತ ಹೇಳಿ ಅವನು ಅಶೋಕವನಕ್ಕೆ ಹೋಗ್ತಾನೆ. ಅಲ್ಲಿ ಪ್ರವೇಶಿಸಿದಾಗ ಅಶೋಕವನ ತುಂಬಾ ಸುಂದರವಾಗಿರತ್ತೆ, ಗಿಡ ಮರಗಳಿಂದ ತುಂಬಿರತ್ತೆ, ಅಲ್ಲಿ ತುಂಬಾ ವಿಧ ವಿಧವಾದಂತ ಹಣ್ಣುಗಳಿರತ್ತೆ, ಅಲ್ಲಿ ತುಂಬಾ ಜನ ರಾಕ್ಷಸಿಯರು ಇರ್ತಾರೆ. ಅಲ್ಲಿ ಒಂದು ದೊಡ್ಡ ಮರ ಇರತ್ತೆ. ಆ ಮರದ ಸುತ್ತ ತುಂಬಾ ಜನ ರಾಕ್ಷಸಿಯರು ಕಾವಲು ಕಾಯ್ತಾರೆ.
ಹನುಮಂತ ಅಲ್ಲಿ ಯಾರಿದ್ದಾರೆ ಅಂತ ನೋಡೋಣ ಅಂತ ಮರದ ಹಿಂದೆ ಬಚ್ಚಿಟ್ಕೊಂಡು ಬಚ್ಚಿಟ್ಕೊಂಡು ಆ ಮರದ ಮೇಲೆ ಹೋಗ್ತಾನೆ. ಪುಟ್ಟವನಾಗಿ ಹೋಗಿ ಅಲ್ಲಿಂದ ನೋಡ್ತಾನೆ. ಅವಳೇ ಸೀತಾದೇವಿ ಆಗಿರ್ತಾಳೆ. ಅವಳು ಏನೋ ಯೋಚನೆ ಮಾಡ್ ಮಾಡ್ತಾ ಮಾಡ್ತಾ ಅಲ್ಲೇ ಕೂತ್ಕೊಂಡಿರ್ತಾಳೆ. ಅವಳು ತುಂಬಾ ದುಃಖದಲ್ಲಿ ಇರ್ತಾಳೆ. ಆಗ ಹನುಮಂತ ಅನ್ಕೊಂತಾನೆ, ಇವಳೇ ಸೀತಾದೇವಿನೋ ಇಲ್ವೋ ಅಂತ ನಾನು ಪರೀಕ್ಷೆ ಮಾಡ್ಬೇಕು ಅಂತ ಅನ್ಕೊಂಡು ನೋಡ್ತಾನೆ. ಹನುಮಂತ ಮೊದಲು ಸೀತಾದೇವಿಯ ತಲೆಯನ್ನ ನೋಡ್ತಾನೆ. ಅವಳ ತಲೆಯ ಅವಳ ನೆತ್ತಿಯ ನಡುವೆ ಕೂದ್ಲಿರತ್ತೆ. ಮತ್ತೆ ಅವಳ ಹತ್ರಕ್ಕೆ ಹೋಗಿ ಮುಖವನ್ನ ನೋಡ್ತಾನೆ. ಅವಳ ಮುಖದಲ್ಲಿ ಬಾಲಚಂದ್ರ ರೇಖೆ ಇರತ್ತೆ. ಅವನಿಗೆ ಗೊತ್ತಾಗತ್ತೆ ಇವಳೇ ಸೀತಾದೇವಿ ಅಂತ. ಅಷ್ಟೊತ್ತಿಗೆ ಆಗ್ಲೇ ಮಧ್ಯರಾತ್ರಿ ಆಗಿರತ್ತೆ. ಆ ಮಧ್ಯ ಮಧ್ಯರಾತ್ರಿಯಲ್ಲೂ ಯಾರೋ ಕೂಡ ದೀಪಗಳನ್ನ, ನೂರಾರು ಜನ ದೀಪಗಳನ್ನ ಇಟ್ಕೊಂಡು ಬರ್ತಾ ಇರ್ತಾರೆ. ಅವರು ಘೋಷಣೆಯನ್ನ ಮಾಡ್ತಾರೆ, ರಾವಣಾಸುರ ಬರ್ತಾ ಇದ್ದಾರೆ ಅಂತ. ಮೊದಲು ನೂರಾರು ಜನ ರಾಕ್ಷಸರು ಬರ್ತಾರೆ. ರಾಕ್ಷಸರು ಬಂದಾದ್ಮೇಲೆ ರಾವಣ ಬರ್ತಾನೆ. ಹನುಮಂತ ನೋಡ್ತಾನೆ, ರಾವಣ ಇಲ್ಲಿಗೆ ಯಾಕೆ ಬಂದ ಅಂತ. ರಾವಣ ಸೀತಾದೇವಿಯ ಜೊತೆಗೆ ಮಾತಾಡೋದಕ್ಕೋಸ್ಕರ ಅಂತ ಬರ್ತಾನೆ. ಆಗ ಹನುಮಂತ ಅನ್ಕೊಂತಾನೆ, ನಾನು ಇಲ್ಲೇ ಇದ್ದು ರಾವಣ ಸೀತಾದೇವಿಯ ಜೊತೆಗೆ ಏನ್ ಮಾಡ್ತಾ ಇರ್ತಾ ಇದ್ದಾನೆ ಅಂತ ತಿಳ್ಕೊಂತೀನಿ. ರಾವಣ ಹೋದ್ಮೇಲೆ ನಾನು ಹೋಗಿ ಸೀತಾದೇವಿಯ ಜೊತೆಗೆ ಮಾತಾಡ್ತೀನಿ ಅಂತ ಅನ್ಕೊಂಡು ಅಲ್ಲೇ ಮರದಲ್ಲಿ ಉಳ್ಕೊಂತಾನೆ.
ಅಕ್ಕ, ಆಮೇಲೆ ಏನಾಗತ್ತೆ?
ಆಮೇಲೆ ಏನಾಗತ್ತೆ, ರಾವಣ ಸೀತಾದೇವಿಗೆ ಏನ್ ಹೇಳ್ತಾನೆ, ಸೀತಾದೇವಿ ಏನ್ ಉತ್ತರ ಕೊಡ್ತಾಳೆ ಅಂತ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ.
ನಮಸ್ಕಾರ.
ನಮಸ್ಕಾರ.